ಹಾಯ್ ಗೈಸ್, ಎಲ್ಲರಿಗೂ ನಮಸ್ಕಾರ. ತುಂಬ ದಿನಗಳ ನಂತರ ಆ, ನಾನು ವೀಡಿಯೋ ಮಾಡ್ತಿರೋದು ಯೂಟ್ಯೂಬ್ ಚಾನಲ್ಗೆ. ಯಾಕಂದರೆ ಒಂದು ಸ್ವಲ್ಪ ಸಮಸ್ಯೆ, ಪ್ರಾಬ್ಲಮ್ ಆಗಿತ್ತು. ಯೂಟ್ಯೂಬ್ ವೀಡಿಯೋಗಳೆಲ್ಲ ಡಿಲೀಟ್ ಆದವು, ಡಿಲೀಟ್ ಆಗಿದ್ವು. ಆ, ಈಗ ಯೂಟ್ಯೂಬ್ ಚಾನಲಲ್ಲಿ ಯಾವುದೂ ವೀಡಿಯೋಸ್ ಇಲ್ಲ. ಇನ್ನು ಮುಂದೆ ವೀಡಿಯೋಸ್ಗಳನ್ನ ಸ್ಟಾರ್ಟ್ ಮಾಡ್ಬೇಕಂತ ಅಂದ್ಕೊಂಡಿದ್ದೀನಿ. ಫಸ್ಟಿಗೆ ಯಾವ ರೀತಿ ಎಂಟರ್ಟೈನ್ಮೆಂಟ್ ಕೊಡ್ತಿದ್ನೋ ನಿನಗೆ ನಿಮಗೆ ಆ, ನಾನು ವೀಡಿಯೋ ಮಾಡಿ ಅದೇ ಥರ ಎಂಟರ್ಟೈನ್ಮೆಂಟ್ ಕೊಡಬೇಕಂತ ಇದ್ದೀನಿ. ಆ, ಈಗ ಮೊದಲನೇ ವೀಡಿಯೋ ಒಂದು ಇಲ್ಲೇ ನಮ್ಮ ಚಿತ್ರದುರ್ಗದ ಸುತ್ತಮುತ್ತಲು ಇರುವ ಒಂದು ವಾಟರ್ ಫಾಲ್ಸ್ ಆಗಿದೆ ಒಂದು. ಆ, ಅದ್ರ ಬಗ್ಗೆ ಒಂದು ವಿಡಿಯೋ ಮಾಡಬೇಕಂತ ಯೋಚನೆ ಮಾಡಿದ್ದೀನಿ. ಇನ್ನೂ ಅದ್ರ ಬಗ್ಗೆ ಏನು ತಿಳ್ಕೊಂಡಿಲ್ಲ, ಏನು ಅವ್ರು ಕಾಂಟ್ಯಾಕ್ಟು ಮಾಡಿಲ್ಲ. ಆ, ಅತಿ ಶೀಘ್ರದಲ್ಲೇ, ಅಂದರೆ ಬೇಗನೆ ಆ ಒಂದು ವಿಡಿಯೋ ಅಪ್ಲೋಡ್ ಆಗುತ್ತೆ. ಆ, ನೀವು ಫಸ್ಟಿಗೆ ಯಾವ ರೀತಿ ಸಪೋರ್ಟ್ ಕೊಡ್ತಿದ್ರೋ ಇವಾಗಲೂ ಅದೇ ರೀತಿ ಸಪೋರ್ಟ್ ಕೊಡಿ ಅಂತ ಹೇಳ್ತಾ ಆ, ಈ ಒಂದು ವಿಡಿಯೋ ಮಾಡಿದ್ದೆ ಅದಕ್ಕೋಸ್ಕರ. ತುಂಬ ದಿನ ಆಗಿತ್ತು ವಿಡಿಯೋ ಮಾಡಿದ್ದಿಲ್ಲ. ತುಂಬ ಜನ ಕಮೆಂಟ್ ಕೂಡ ಮಾಡ್ತಿದ್ರಿ ಇನ್ಸ್ಟಾಗ್ರಾಮ್ನಲ್ಲಿ, ಯಾಕೆ ವಿಡಿಯೋ ಮಾಡ್ತಿಲ್ಲ ಏನು ಅಂತಂದು. ಸೊ ಇನ್ನು ಮುಂದೆ ವೀಡಿಯೋಸ್ಗಳು ಅಪ್ಲೋಡ್ ಮಾಡ್ತೀನಿ. ಇನ್ನೇನು ಮುಂದೆ ಅಪ್ಲೋಡ್ ಮಾಡ್ಕೊತ ಹೋಗ್ತೀನಿ. ನನ್ನ ಕೈಲಿ ಆದಷ್ಟು ನಿಮಗೆ ಎಂಟರ್ಟೈನ್ಮೆಂಟ್ ಎಂಟರ್ಟೈನ್ಮೆಂಟ್ ಕೊಡೋಣ ಅಂತ ಇದ್ದೀನಿ. ಹೀಗೆ ಸಪೋರ್ಟ್ ಮಾಡಿ ಅಂತ ಹೇಳ್ತಾ ಇವತ್ತಿನ ಒಂದು ವಿಡಿಯೋ ಮುಗಿಸ್ತಾ ಇದ್ದೀನಿ. ನನ್ನ.